Welcome to my live. This is <clears throat> puri, puri eating, puri ತಿನ್ನಿಂಗ್, ಪುರಿ. ಬನ್ನಿ ಸ್ನೇಹಿತರೆ, ಪುರಿ ತಿನ್ನುವ. ಯಾವ ಥರ ಪುರಿ? ಇಲ್ಲಿ ನೋಡಿ, ಆಲೂಗಡ್ಡೆ ಪಲ್ಯ.
ಹ್ಮ್. ಹಿಂಗ ಊರಾಗ.
ಅಲ್ಲಿ ಪೊಲೀಸರು ನಿಂತಿದ್ರು.
ಅದ್ರ ಮುಂದೆ ಹಾಸಿ ಹೋಗುದು.
ಹಾಕ್ತಾವಂದ್ರ.
ಬರ್ರಿ, ಊಟ ಮಾಡೋನು. ನಮ್ಮ ಮನ್ಯಾಗಂತರೂ ಪದ್ಧಸಿರಿ ಪುರಿ ಮಾಡ್ಯಾರ. ನಿಮ್ಮ ಮನ್ಯಾಗ ಏನು ಮಾಡ್ಯಾರ ನನಗೆ ಗೊತ್ತಿಲ್ಲ. ನಾನಂತರೂ ಪುರಿ ತಿನ್ನತ್ತೀನಿ. ಒಂದು 8-10 ಪುರಿ ತಿನ್ನಿ ಈಗ. ಇನ್ನೊಂದು ಎರಡು ಪುರಿ ತಿನ್ನಿ ಅಂದ್ರೆ ಹೊಟ್ಟೆ ಫುಲ್ ಆಗಿ ಬಿಡ್ತೈತಿ. ಬಟಾಟಿ ಪಲ್ಯ ಪುರಿ ಮನ್ಯಾಗ ಮಾಡಿದ ಬೆಸ್ಟ್ ಅದ. 10 ಪುರಿ ತಿಂದರು. ಬರೀ ಎರಡು ಪುರಿ ತೊಂದ್ರ ಅಂಗಡ್ಯಾಗ 30 ರೂಪಾಯಿ ತೊಗೋತಾರ, ನಾಲ್ಕು ಪುರಿಗೆ 60 ರೂಪಾಯಿ ತೊಗೋತಾರ. ಮನ್ಯಾಗ ಮಾಡಿದ್ರೆ ಎಷ್ಟು ಬೇಕಾದಷ್ಟು ತಿನ್ಬೋದು. ನಾ 10 ಪುರಿ ತಿಂದೆ ಈಗ.
ಅಂಗಡಿ ಹೋಗಿ ತಿನ್ಬ್ಯಾಡ್ರಿ, ಮನ್ಯಾಗ ಮಾಡ್ರಿ, ಮನ್ಯಾಗ ಮಾಡಿ ತಿನ್ರಿ, ಭಾರಿ ಬೆಸ್ಟ್, ಒಳ್ಳೇದ. ಯಾಕಂದ್ರ ಯಾ ಎಣ್ಣೆ ಕರಿದಿರ್ತಾರ ಗೊತ್ತಿಲ್ಲ ಅವ್ರ. ಪುರಿ ತಿನ್ಬೇಕಂದ್ರ ಮನ್ಯಾಗ ಮಾಡ್ಕೊಂಡು ತಿನ್ನೋದು ಭಾರಿ ಬೆಸ್ಟ್ ಅದ. ಯಾಕಂದ್ರ ಹೊರಗೆ ತಿಂದ್ರಿ ಅಂದ್ರ ಅಂಗಡ್ಯಾಗ ಎಷ್ಟ್ ದಿವ್ಸದ ಎಣ್ಣೆ ಇರ್ತೈತೋ ಅದು, ಮೊದ್ಲ ಪಾಮ್ ಎಣ್ಣೆ ಇರ್ತೈತೋ ಯಾವುದು ಯಾವ ಎಣ್ಣೆ ಹಾಕಿರ್ತಾರ ಗೊತ್ತಿಲ್ಲ ಅವ್ರ. ಹಾಕಿ ಅದ ಎಣ್ಣೆಯಾಗ ಹಾಕುದು, ಅದ್ರಾಗ ಬಿಡುದು, ಅದನ್ನ ಪುರಿ ಕರಿದು. ಯಾಕಂದ್ರ ನಮಗೂ ಹೆಲ್ತ್ ಇಂಪಾರ್ಟೆಂಟ್ ಇರ್ತೈತಲ್ಲ, ಅದರ ಸಂಬಂಧ ಪುರಿ ತಿನ್ನೋದಾದ್ರ ಮನ್ಯಾಗ ಮಾಡ್ಕೊಂಡು ತಿನ್ನೋದು, ಬಜ್ಜಿ ಗಿಜ್ಜಿ. ಯಾಕಂದ್ರೆ ಇವತ್ತು ನಮ್ಮ ಮನ್ಯಾಗ ಪುರಿ ಮಾಡ್ಯಾರ, ಅದ್ರ ಸಂಬಂಧ ನಾ ಹೇಳಾಕತ್ತೀನಿ. ಪುರಿ ಹೊರಗೆ ಯಾವತ್ತು ತಿನ್ಬೇಡ್ರಿ. ಕರ್ದಿದ್ದ ಎಣ್ಣೆ ಒಳಗೆ ಹೊಳ್ಳೆ ಕರೆದ ವೇಸ್ಟ್ ಎಣ್ಣೆದಾಗ ಕರಿತಾರ ಹೊಳ್ಳೆ ಅವ್ರು. ಈಗ ಒಂದು ದಿವ್ಸ ಉಳಿತೈತಿಲ್ಲ, ಒಂದು ದಿವ್ಸ ಉಳ್ದಿದ್ದ ಎಣ್ಣೆ ಏನೈತಲ್ಲ, ಮರುದಿನ ದಿವಸ ಅದೇ ಎಣ್ಣೆ ಒಳಗೆ ಮತ್ತೆ ಕರಿತಾರ ಅವ್ರು. ಎಣ್ಣೆ ಕರೆದು ಅದ ಮತ್ತೇನು ಮಾಡ್ತಾರೋ, ಕಡಿಮೆ ಆದಂಗೆ ಎಣ್ಣೆ ಅದ್ರೊಳಗೆ ಹಾಕ್ಕೊಂತ ಬರ್ತಾರು. ಅದರ ಸಂಬಂಧ ಅವ್ರಿಗೆ ಹೋಟೆಲ್ನ್ಯಾಗ ತಿನ್ರಿ, ಸ್ವಲ್ಪ ನೋಡಿ ತಿನ್ರಿ. ಯಾಕಂದ್ರ ಹೊಳ್ಳೆ ಎಣ್ಣೆ ಕರ್ದಿದ್ರೊಳಗೆ ಕರಿತಾರ ಅವ್ರ ಪುರಿ. ಅದರ ಸಂಬಂಧ ಹೊರಗೆ ನೋಡಿ ತಿನ್ರಿ. ದಯವಿಟ್ಟು ಮನೆ ಒಳಗೆ ತಿನ್ನೋದು ಭಾಳ ಚಲೋ ಅಂತೀನಿ ನಾ. ಯಾಕಂದ್ರ ಮನಿ ಒಳಗೆ ಮಾಡಿರ್ತಾರ. ಎದ್ದ ಕೂಡಲೇ ನಮ್ಮ ಕಡೆ ಎಲ್ಲ ಡೈರೆಕ್ಟ್ ರೊಟ್ಟಿ ಊಟ ರೀ. ರೊಟ್ಟಿ ಊಟ ಅಂದ್ರ ಮುಂಜಾನೆ ಎದ್ದ ಕೂಡಲೇ ನಾವು ರೊಟ್ಟಿ ಒಂದು ಮೂರು ರೊಟ್ಟಿ ತಿಂದ್ವು ಅಂದ್ರ ನಾಷ್ಟಾ ಪಾಷ್ಟ ಎಲ್ಲ. ಆದರೂ ಇವತ್ತು ಪುರಿ ಮಾಡ್ಯಾರ ಅಂತೇಳಿ ನಾ ಹೇಳಾಕತ್ತೀನಿ. ಮುಂಜಾನೆ ಎದ್ದ ಕೂಡಲೇ ನಮ್ಮ ಕಡೆ ರೊಟ್ಟಿ, ಎದ್ದ ಕೂಡಲೇ ರೊಟ್ಟಿ, ಒಂದು ಎರಡು ಥರ ಪಲ್ಯ, ಸ್ವಲ್ಪ ಅನ್ನ ಹಾಲು ತಿಂದ್ಬಿಟ್ಟು ಅಂದ್ರೆ ಮತ್ತೆ 2 ಗಂಟೆ ಮಟ್ಟ ಯಾ ನಿಗ್ರಿಲ್ಲ, ಆರಾಮ್ ಬೇಕಾದಂಗೆ ಅಡ್ಡಾಡಿ ಹೊಲ್ದಾಗ ಕೆಲಸ ಮಾಡಲಿ, ಹೊರಗೆ ಹೋಗ್ಲಿ ಅಡ್ಡಾಡಕ್ಕೆ. ನಮ್ಮ ಕಡೆ ಅಂತೂ ಎದ್ದ ಕೂಡಲೇ ರೊಟ್ಟಿ ಬೇಕು. ನಾಷ್ಟಾ ಪಾಷ್ಟಾ ಮಾಡೋದಿಲ್ಲ. ಯಾವಾಗಾರ ನಾಷ್ಟಾ ಮಾಡೋದಾರ ಯಾವಾಗಾರ, ಕಡಿಮೆ ಒಟ್ಟು. ನಮ್ಮ ಮನ್ಯಾಗ ಇವತ್ತು ಪೂರಿ ಮಾಡ್ಯಾರ. ಬರೀ ಊಟ ಮಾಡೋನು.
1 ಎಕರೆಗೆ 40 ಟನ್ ಆಗೈತ್ರಿ. 40 ಟನ್ ಅಂದ್ರೆ ನೀವು ವಿಚಾರ ಮಾಡ್ರಿ, 3300 ರೂಪಾಯಿ ಮನ್ನಿ ಸ್ಟ್ರೈಕ್ ಮಾಡಿದಾಗ ಭಾಳ ಅಂದ್ರೆ ಒಂದು 300 ರೂಪಾಯಿ ಜಾಸ್ತಿ ಮಾಡ್ಯಾರ ಅವ್ರು. ಯಾಕಂದ್ರೆ ಆ್ಯಕ್ಚುಲಿ 3500 ರೂಪಾಯಿ ಕೊಡ್ಬೇಕಿತ್ತು ಅವ್ರು. ಅವ್ರು ಹೆಂಗೋ ಹಿಂಗೋ ಮಾಡಿ, ಯಾಕಂದ್ರೆ ಆಲ್ರೆಡಿ ಎಲ್ಲ ಫ್ಯಾಕ್ಟ್ರಿ ರಾಜಕಾರಣಿ ಇದಾವಲ್ಲ ಫ್ಯಾಕ್ಟ್ರಿ, ಅದರ ಸಂಬಂಧ ಅವ್ರ 3300 ರೂಪಾಯಿ ಲಾಸ್ಟಿಗೆ ಅವ್ರು ಫೈನಲ್ ಮಾಡಿ ಕಬ್ಬು ಏನೈತಲ್ಲ ರೈತರಿಗೆ ಒಟ್ಟ ಸಮಾಧಾನ ಮಾಡ್ರ ಅವ್ರ. ನಮ್ದು 1 ಎಕರೆಗೆ ಈಗ 40 ಟನ್ ಆಗೈತಿ. ಈಗ 40 ಟನ್ ಆಗೈತಿ ಅಂದ್ರೆ ಮುನ್ನೋಳಿ ಫ್ಯಾಕ್ಟ್ರಿ ಹೋಗೈತಿ. ಹೋಗಿ ಒಂದು 15 ದಿವಸ ಆಗೈತಿ ಈಗ. ಅಂದ್ರೆ ಅವ್ರು ಕಳಿಸ್ರು ಪಟ್ನ ಬಿಲ್ ಹಾಕೋದಿಲ್ಲ ಅವ್ರು. ಅಂದ್ರೆ ದೀಡ್ ತಿಂಗಳ, 2 ತಿಂಗಳ, 1 ತಿಂಗಳ ಲೇಟ್ ಮಾಡ್ತಾರ ಅವ್ರು ಬಿಲ್ ಹಾಕ್ಬೇಕಂದ್ರ. ಕಬ್ಬಿಂದ 3300 ರೂಪಾಯಿ ನಿಗದಿ ಮಾಡ್ಯಾರ. ಈಗ ಅದು ಬರ್ಬೇಕಂದ್ರೆ ದೀಡ್ ತಿಂಗಳ ಕಾಯ್ಬೇಕು. 1 ಎಕರೆ ನಮ್ದು 40 ಟನ್ ಆಗೈತಿ ಅವರೇಜ್. ಅಂದ್ರೆ ಇದೇ ಸಲ ಸ್ವಲ್ಪ ಜಾಸ್ತಿ ಬೆಳ್ದೈತಿ. ಅಂದ್ರ ಒಂದ್ ವರ್ಷದ ಮೇಲೆ ಜಾಸ್ತಿ ಆಗಿತ್ತದ. 14-15 ತಿಂಗಳದ ಕಬ್ಬಿತ್ತದ. ಆದ್ರೂ ನಮಗೆ ಅದ ಇದದ ಅಂದ್ರ ಲಾಸ ಅದ. ಯಾಕಂದ್ರ ನಮ್ಗ 1 ಕೆಜಿ ಕಬ್ಬಿಗೆ 3 ರೂಪಾಯಿ 30 ಪೈಸಾ ಬೀಳ್ತೈತಿ. 1 ಕೆಜಿ ಕಬ್ಬಿಗೆ 3 ರೂಪಾಯಿ 30 ಪೈಸಾ ಅಂದ್ರ 1 ಟನ್ನಿಗೆ 3300 ರೂಪಾಯಿ ಅವ್ರು ಹಾಕಿ ಕೊಡ್ತಾರಂದ್ರ, 1 ಟನ್ನಿಗೆ 3300, 1 ಕೆಜಿಗೆ 3 ರೂಪಾಯಿ 3 ಪೈಸಾ ಬಿತ್ರಿ 1 ಕೆಜಿಗೆ. ಅಂದ್ರ ಎಷ್ಟು ನುಕ್ಸಾನ ಆಕೈತಿ ನೋಡ್ರಿ ರೈತಗ. ಕಬ್ಬೆಲ್ಲ ಕಟಾವ್ ಮಾಡಿದ್ ನಿಮಗೆ ಇಲ್ಲಿ ತೋರಿಸ್ತೇನೆ ಬರ್ರಿ ಇಲ್ಲಿ. ಇಲ್ಲಿ ನೋಡ್ಬೋದು ನೀವು, ಈಗ ಹೋಗಿ ಒಂದ್ 15 ದಿವಸ ಆಗೈತ್ರಿ ಈಗದ. ಇನ್ನ ಟೈಮ್ ಹಿಡಿದೈತಿ ಅದು ಬೆಳಿಬೇಕಂದ್ರ. ಯಾಕಂದ್ರ ಈಗ ಕಟಾವ್ ಆಗೈತಿ. ಈಗ ಫ್ಯಾಕ್ಟ್ರಿ ಆ್ಯಕ್ಚುಲಿ ನಡ್ಕೊಂಡ್ ಬಂದ್ ಅದೆಲ್ಲ ಸ್ಟ್ರೈಕ್ ಅದು ಇದು ಮಾಡಿ, ಯಾಕಂದ್ರ ಬೆಂಬಲ ಬೆಲೆ ಕೊಡ್ಲಿಲ್ಲಲ್ಲ ಅವ್ರ, ಅದ್ರ ಸಂಬಂಧ ಸ್ವಲ್ಪ ಮುಂದೆ ಆತಿ. ಲಘು ಕಟಾವ್ ಆಗಿದ್ರೆ ಲಘು ಬರ್ತಿತ್ತ. ಆದರೂ ಅವ್ರು ಕಡಿಮೆ ಅದ. 3300 ರೂಪಾಯಿ ಕೊಡೋದಂದ್ರು ಭಾಳ ಕಡಿಮೆ ಅದ. ಆ್ಯಕ್ಚುಲಿ ಅವ್ರು 3500 ರೂಪಾಯಿ ಕೊಟ್ಟಿದ್ರ ಅಂದ್ರ ರೈತಗೆ ಪುರೋಟ ಆಗ್ತಿತ್ತು. ಅದ್ರಲಿಂತ್ರ ಏನೇನು ಅವ್ರ ಉತ್ಪನ್ನ ಮಾಡ್ಕೋತಾರ ಕಬ್ಬಲಿಂತ್ರ. ಸಕ್ರೆ ಅಷ್ಟ ಅಲ್ಲ ಅವ್ರು ಮಾಡ್ಕೊಳ್ಳೋದು, ನಾನಾ ನಮೂನಿ ಅದ್ರೊಳಗೆ ಮಾಡ್ತಾರ, ನಿಮ್ಗೆ ಗೊತ್ತಿರ್ಬೋದು. ಏನೇನೋ ತೆಗಿತಾರಂತ ಅವ್ರ, ಸಕ್ರೆ ಆಗಲಿ ಬೆಲ್ಲ ಆಗಲಿ ಏನೇನೋ ಅಂತಾರ. ಒಂದು ಐದಾರು ಪದಾರ್ಥ ತೆಗಿತಾರ ಅವ್ರು. ಐದಾರು ನಮೂನಿ ತೆಗದ ಮತ್ತು ಮಳ್ಳಿ ಗೊಬ್ಬರ ಅಂತೇಳಿ ನಮ್ಗೆ ರೈತರಿಗೆ ಮತ್ತು ನಮ್ಗೆ ಮಾರ್ತಾರ ಅವ್ರು. ನಮ್ಮದು ಕಬ್ಬಲಿಂತ್ರ ತಗೊಂಡ ಐದಾರು ನಮೂನಿ ತಕ್ಕೊಂಡ ಅದ್ರಲಿಂತ್ರ ಡಬಲ್ ತ್ರಿಬಲ್ ಲಾಭ ಮಾಡ್ಕೊಂಡ ಇಲ್ಲೆಲ್ಲ ನೋಡ್ರಿ, ಈಗ ಕಟಾವಾಗಿ ಈ ಗಾಡಿ ಹತ್ತಿ ನಿಂತಾವ ಏರ್ಯಾರ. ಈ ಬಾಜು ಈ ಕಟಾವ್ ಅಂದ್ರ ಎರಡನೇ ಕೋಳಿ ಅದ, ಈಗ ಕಟಾವ್ ಆಗೈತಿ. ನಮ್ದು ಮೊದಲ ಹೋಗೈತ್ರಿ ಇಲ್ಲಿ, ಮೊದಲು ಹೋಗೈತಿ. ನೋಡ್ಬೋದು ನೀವು ಇಲ್ಲಿ ಹೆಂಗೈತಿ ಅಂದ್ರ, ಇದು 1 ಎಕರೆ ಐತಿ, 40 ಟನ್ ಆಗೈತಿ ಇದು. ನಮ್ಮ ಅತ್ತಿ ನೋಡ್ರಿ ಈಕೆ, ನಮ್ಮ ಅತ್ತಿ ಬ್ಯಾಂಕ್ನ್ಯಾಗ ಕೆಲಸ ಮಾಡ್ತಾಳ್ರಿ. ರಿಟೈರ್ಡ್ ಆಗೈತಿ. 30,000 ರೂಪಾಯಿ ಪೆನ್ಷನ್ ಬರ್ತೈತ್ರಿ ನಮ್ಮ ಅತ್ತಿಗೆ.
ಇಲ್ಲ.
30,000 ರೂಪಾಯಿ ಪೆನ್ಷನ್ ಬರ್ತೈತ್ರಿ.
ಇಲ್ಲ, ಸುಳ್ಳು ಹೇಳಲ್ಲ.
ಆರಾಮ ಅದಾಳ್ರಿ ನಮ್ಮ ಅತ್ತಿ. ಏನ್ ಮಾಡೋದ್ರಿ? ನಮ್ಮ ಅತ್ತಿ ಏನ್ರಿ, ತಿಂಗಳ ಪೆನ್ಷನ್ ಬರ್ತೈತಿ ಗೌರ್ಮೆಂಟ್ ಅದ. ಕಾರ್ಪೊರೇಷನ್ ಬ್ಯಾಂಕ್ನಾಗ ಇದ್ದು ಯೂನಿಯನ್ ಬ್ಯಾಂಕ್ ಆಗೈತಿ ಈಗ ಅದ. ಕಾರ್ಪೊರೇಷನ್ ಹೋಗಿ ಅದ ಆರಾಮ ಅದಾಳ್ರಿ. ರೈತರು ಏನೈತಲ್ಲ, ಬೆಳೆಯುವ ಮಟ್ಟ ಅವ್ರ ಬೆಂಬಲ ಬೆಲೆ ಸಿಕ್ಕಾಗ ಉದ್ಧಾರ ಆಗೋದ್ರಿ ಅವ. ಕಡೆ ನೋಡ್ಬೋದು ನೀವು, ಇಲ್ಲಿ ತೆಳಗಿನ ಮಠ ಐತದ. ಈಗ ಕಟಾವ್ ಈ ಕಡೆ ಬಾಜುದಾರ್ ಮಾಡತ್ತಾರ, ನಮ್ದೆಲ್ಲ ಮುಗ್ದೈತಲ್ಲ. ಇಲ್ಲಿ ಎಮ್ಮಿ ಕಟ್ತೇವ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ಎಮ್ಮಿ ಕಟ್ತೇವಿ. ಮೌಳಿ ಎಮ್ಮಿ ಐತಿ ಅದ. ಇಲ್ಲಿ ಕಡೆ ಎಲ್ಲ ಯೂರಿನ್ ಪಾಸ್ ಆಗ್ತೈತಿ. ಈ ಕಡೆ ಎಲ್ಲ ಹೊರಗೆ ಕಟ್ಟೇವಿ ನೋಡ್ರಿ. ಇಲ್ಲಿ ಜಾಲರಿ ಟೈಪ್ ಮಾಡೇವಿ. ಇಲ್ಲಿ ಗಾಡಿ ನೋಡ್ಬೋದು ನೀವು. ಇಲ್ಲಿ ಅದು ಉಗ್ತೇವಿ ಏನ್. ಈ ಕಡೆ ಎಲ್ಲ ಬಾಳಿ ಹಚ್ಚಾರ ನೋಡ್ಬೋದು ನೀವು. ಈ ಕಡೆ ಎಲ್ಲ ಬಾಳಿನೂ ಹಚ್ತಾರ. ನಮ್ದೆಲ್ಲ ಆಕ್ಚುಲಿ ನೀರಾವರಿ ಎಲ್ಲ ಇಲ್ಲಿ ಬೋರ್ಲಿಂತ್ರ ನೀರೆಲ್ಲ ನಮ್ದ. ನೋಡ್ಬೋದು ನೀವು ಅಲ್ಲಿ. ಇನ್ನ ಐತಿ ಅಲ್ಲಿ ತೆಳಗೈತಿ ಹೊಲ, ಅಲ್ಲಿ ಹೋಗಾಕ ಆಗೋದಿಲ್ಲ, ಯಾಕಂದ್ರ ಸ್ವಲ್ಪ ದೂರ ಆಗ್ತೈತಿ. ಮೊನ್ನೆ ಹಚ್ಚೇವ್ರಿ ಅಂದ್ರ 2 ರೂಪಾಯಿ ಒಂದ್ ಅಗಿ ಬಿದ್ದಾವ ನಮಗೆ. 2 ರೂಪಾಯಿ ಒಂದ್ ಅಗಿ ಅಂದ್ರ ನಾವು ಕಬ್ಬು ಹಚ್ಚಲಿಲ್ಲ. 2 ಎಕರೆ ಅಲ್ಲಿ ತೆಳಗಿಂದ ಹೊಲಕ್ಕ, ಇನ್ನೊಂದು 2 ಎಕರೆ ಐತ್ರಿ ಆ ಕಡೆ ತೆಳಗ. ಅದಕ್ಕ 2 ರೂಪಾಯಿ ಒಂದ್ ಅಗಿ ಅಂದ್ರ 8,000 ತೆರು ತೊಗೊಂಬಂದೇವಿ. 8,000 ತೆರು ಅಂದ್ರ ಕಬ್ಬಿನ ಅಗಿ ತೊಗೊಂಬಂದ್ ಹಚ್ಚೇವಿ. ಈಗ ನಮಗ 16,000 ರೂಪಾಯಿ ಖರ್ಚು ಬಂತ ಅದಕ್ಕ. ಒಂದ ಅಗಿಗೆ 2 ರೂಪಾಯಿ ಅಂದ್ರ 8,000 ತೆರುವಕ 16,000 ರೂಪಾಯಿ ಬಂತು. ಮತ್ತು ವಿತ್ ನಾವು ನೇಗಿಲ ಗೀಗಿಲ ಹೊಡೆದು, ರೂಟ್ರ್ ಹೊಡೆದು, ಅದನ್ನು ಹದ ಮಾಡಿ, ಮಣ್ಣು ಹದ ಮಾಡಿ ಅದನ್ನು ಅದು ತೆರವು ಹಚ್ಬೇಕಂದ್ರ ಮಿನಿಮಮ್ ಒಂದು 30,000 ರೂಪಾಯಿ ಖರ್ಚು ಬರ್ತೈತ್ರಿ. 30-35 ಸಾವಿರ ರೂಪಾಯಿ ಸ್ಟಾರ್ಟಿಂಗ್ ಇದು. ಸ್ಟಾರ್ಟಿಂಗ 30-35 ಸಾವಿರ ರೂಪಾಯಿ ಖರ್ಚು ಬರ್ತೈತಿ. ಆಮೇಲೆ ಏನು ಮಾಡಬೇಕು, ಅದು ಒಂದು ವರ್ಷ ಮಟ್ಟ ನೀರು, ಇನ್ನೊಂದು ಕರೆಂಟ್ ಪ್ರಾಬ್ಲಮ್ ರೈತರಿಗೆ. ನೀವು ಮೊದಲು ಕೇಳ್ಕೊಬೇಕು ಇಲ್ಲಿ.
ಈಗ ಏನೈತಲ್ಲ, ಇನ್ನು ಈಗ 2 ವರ್ಷ ಆತಿ. ಮೊದಲ ಬೆಳತನ ಲೈಟ್ ಕೊಡ್ತಿದ್ರಿ. ಬೆಳತನ ಲೈಟ್ ಅಂದ್ರ ಸಿಂಗಲ್ ಕೊಡ್ತಿದ್ರು. ಈಗ ಏನೈತಲ್ಲ, ಈಗ 2 ವರ್ಷಲಿಂತ್ರ 2 ತಾಸು ಸಿಂಗಲ್ ಕೊಡ್ತಾರ. 2 ತಾಸು ಸಿಂಗಲ್ ಕೊಡ್ತಾರು, ತ್ರಿಪೇಸ್ 4 ತಾಸು ಕೊಡ್ತಾರು. ತ್ರಿಪೇಸ್ 4 ತಾಸು ಕೊಟ್ಟರು, ತ್ರಿಪೇಸ್ 4 ತಾಸು ಒಳಗೆ 10 ಸಲ ತೆಗಿತಾರೆ ಕರೆಂಟ್. ಅದನ್ನು 10 ಸಲ ತೆಗೆದು ಅರ್ಧ ತಾಸು ಅರ್ಧ ತಾಸು ಅಂದ್ರು ಅವ್ರು ಕೊಡೋದು 2.5 3 ತಾಸು ಅಷ್ಟ. ಅಂದ್ರೆ ಅದು 4 ತಾಸು ಐತಿ ಕೊಡ್ಬೇಕಂತೇಳಿ ತ್ರಿಪೇಸ್ ಕರೆಂಟ್ ಅವ್ರು ಕೊಡೋದು. ತೆಗೆದು ಹಂಗೆ ವೈರ್ ಇಲ್ಲಿ ಇದಾಗೈತಿ, ಕಟ್ ಆಗೈತಿ, ಕಂಬ ಬಿದ್ದೈತಿ, ಮತ್ತು ಅಲ್ಲಿ ಇದಾಗೈತಿ, ವೈರ್ ಕಟ್ ಆಗೈತಿ ಅಂತೇಳಿ ಸುಳ್ಳ ಏನು ಐತು ನನಗೆ ಗೊತ್ತಿಲ್ಲ. ಆದರೂ ಅವರು ಕರೆಂಟ್ ಕೊಡೋದು 4 ತಾಸ್ನ್ಯಾಗ 3 ತಾಸು ಇಲ್ಲ 2.5 ತಾಸು, ಒಂದೊಂದು ದಿವಸ ಬರುವುದೂ ಇಲ್ಲ. ಹಿಂಗೈತಿ ರೈತರ ಪರಿಸ್ಥಿತಿ. ಆದರೂ ವರ್ಷನ್ ಪೂರ್ತಿ ಅವ್ನು ಸ್ವಲ್ಪ ಏನ್ರ ಡ್ರಿಪ್ ಅದು ಮಾಡಿದ್ರ ಅವ ಮುಂದೆ ಬೆಳಿಬೋದು. ಅಂದ್ರ ನೀರು ಹಾಸುದು ಬಂತಂದ್ರ ಈಗ ಕೌಲಿಗುಂಟ ನೀರು ಬಿಡ್ಬೇಕಾಕತ್ರಿ. ಈಗ ಕೌಲಿಗುಂಟ ನೀರು ಬಿಟ್ರ ಈಗ ಒಂದು ಸಾಲು ಮುಟ್ಟುಗೊಡ್ದ ತೆಳಗ್ ಹೋಗಿ ಇನ್ನೊಂದು ಸಾಲಿಗೆ ನಾ ಬಿಡ್ಬೇಕು ಅನ್ಕೊಡ್ದ ಕರೆಂಟ್ ಹೋಗಿ ಬಿಟ್ಟಿರ್ತೈತಿ. ಅವಾಗ ಏನ್ ಮಾಡ್ಬೇಕ್ರಿ ಅವ ರೈತ? ಮತ್ ಲೈಟ್ ಬರೋ ಮಟ್ಟ ನಿಂದಿರ್ಬೇಕು, ಕರೆಂಟ್ ಇಲ್ಲ. ಮತ್ತ ಅವ್ರು ಕರೆಂಟ್ ಹಾಕಿದಾಗು ಮತ್ತ ಚಾಲು ಮಾಡಿ 2 ಸಾಲ ಹಾಸಿಗೊಡ್ದ ಭಾಳ ಅಂದ್ರ ಅಬ್ಬಬ್ಬ ಅಂದ್ರ 3ಲಿಂತ್ರ 4 ಸಾಲ ಹಾಸಿರ್ತಾನ. 3ಲಿಂತ್ರ 4 ಸಾಲ ಹಾಸಿಗೊಡ್ದ ಕರೆಂಟ್ ಹೋದು ಅಂದ್ರ ಮತ್ತೆ ಮರನೇ ದಿವಸ. ಈಗ 4 ತಾಸು ಕಂಪ್ಲೀಟ್ ಆಗಿರುದಿಲ್ಲ ಅದ, 3 ತಾಸ್ನ್ಯಾಗ ಲೈಟ್ ಹೊಕ್ಕಾವು. ನಮ್ದು ಇರೋ ಸಾಲ 3ಲಿಂತ್ರ 4 ಸಾಲ ಹಾಯ್ಗೂಡ್ದ ಮತ್ತೆ ಕರೆಂಟ್ ಹೋದು ಅಂದ್ರೆ ಮರದೇ ದಿವಸ ಮತ್ತೆ ನೀರು ಹಾಸಕ್ ಬರ್ಬೇಕು ಅವ. ಆ್ಯಕ್ಚುಲಿ ಡ್ರಿಪ್ ಮಾಡಿದ್ರು ಭಾಳ ಚಲೋ ಅದ. ಯಾಕಂದ್ರ ಡ್ರಿಪ್ಲಿಂತ್ರ ಒಂದು ವಾಲ್ ಎರಡು ವಾಲ್ ಚಾಲು ಮಾಡಿಬಿಟ್ಟು ಅಂದ್ರೆ 3ಲಿಂತ್ರ 4 ತಾಸ್ನ್ಯಾಗ 2 ದಿವ್ಸ ಚಾಲು ಮಾಡಿದ್ರೆ ಪೂರ್ತಿ ಹಸಿ ಆಗಿಬಿಡ್ತೈತಿ. ಭಾಳ ಅನುಕೂಲ ಅದ ಡ್ರಿಪ್ಪಿಂದ. ಆದರೂ ಡ್ರಿಪ್ಪ ಮಾಡೇವಿ ನಾವು, ಡ್ರಿಪ್ ಮಾಡೇವಿ. ಇದು ಒಂದು ಹೊಲ ಏನೈತಲ್ಲ ಈಗ ನಾ ತೋರಿಸ್ನಲ್ಲ, ಆ ಹೊಲ ಡ್ರಿಪ್ ಇಲ್ಲ. ಆ್ಯಕ್ಚುಲಿ ಅದು 1 ಎಕರೆ ಐತಿ, ಇದಕ್ಕೆ ಡ್ರಿಪ್ ಮಾಡಿಲ್ಲ ನಾವು. ಅಲ್ಲಿ 2 ಎಕರೆ ಏನೈತಲ್ಲ ಸಬ್ಸಿಡಿ ಒಳಗೆ ಮಣ್ಣು ತೊಗೊಂಬಂದು ಡ್ರಿಪ್ ಮಾಡೇವಿ. ಈಗೆಲ್ಲ ತೆರವು ಗೀರು ಹಚ್ಚೇವಿ. ಇನ್ನೇನು ಮಾಡಬೇಕು, ಸಟ್ ಆಗ್ಬೇಕಂದ್ರ ಅದ ಇನ್ನೊಂದು 8 ದಿವ್ಸ ಟೈಮ್ ತೊಗೋತೈತಿ. ತೊಗೊಂಮಟ ಸ್ವಲ್ಪ ಗೊಬ್ಬರ ಗಿಬ್ಬರ ಏನು ಹಾಕೋಂಗಿಲ್ಲ ಅದಕ್ಕೆ. ಗೊಬ್ಬರ ಸ್ವಲ್ಪ ಸಗಣಿ ಗೊಬ್ಬರ ಅದು ಇದು ಹಾಕ್ಬೇಕಿತ್ತ. ಸಗಣಿ ಗೊಬ್ಬರ ನಿಮ್ಗೆ ಗೊತ್ತೈತಿ ಯಾವ ಥರ ಕಾಸ್ಟ್ಲಿ ಐತಿ ಅನ್ನೋದ. ಈಗ ಒಂದು ಟ್ರಿಪ್ ಸಗಣಿ ಗೊಬ್ಬರ ಒಂದು ಟ್ರಿಪ್ ತೊಗೋಬೇಕಂದ್ರ 5,000 ರೂಪಾಯಿ ಬೇಕು. ಈಗ ಒಂದು ಟ್ರಿಪ್ ಅಂದ್ರ ಒಂದು ಟ್ರ್ಯಾಕ್ಟರ್ಗೆ 5,000 ರೂಪಾಯಿ ಕೊಡ್ಬೇಕು. ಯಾಕಂದ್ರ ಈಗ ಸಗಣಿ ಗೊಬ್ಬರ ಕೊಡವ 3,000 ರೂಪಾಯಿ ಕೊಡಾತ ಅಂತ ತಿಳ್ಕೊರಿ. ಈಗ 3,000 ರೂಪಾಯಿ ಕೊಟ್ಟರು ಅವ ಟ್ರ್ಯಾಕ್ಟರ್ ಬಾಡಿಗೆ ಮತ್ತು 4 ಮಂದಿ ಲೇಬರ್ ಬೇಕು ಅದಕ್ಕೆ. 4 ಮಂದಿ ಲೇಬರ್ ಅಂದ್ರೆ ಒಬ್ಬೊಬ್ಬ 500-500 400-400 ರೂಪಾಯಿ ಪಗಾರ ಐತಿ ಈಗ. ಅವ್ರಿಗೆ ಕೊಟ್ಟು ಎಲ್ಲ ತೊಗೊಂಬಂದು ಅದು ಗೊಬ್ಬರ ಹೊಲಕ್ಕೆ ಬೀಳ್ಬೇಕಂದ್ರ 5,000 ರೂಪಾಯಿ ಬರ್ತೈತಿ. ಒಂದು ಟ್ರಿಪ್ನ್ಯಾಗ ಯಾವತ್ತೂ ಆಗೋದಿಲ್ಲ. ಒಂದು ಮಿನಿಮಮ್ 10 ಟ್ರಿಪ್ಪರ ಒಗಿಬೇಕ್ರಿ 1 ಎಕರೆ, ಭಾರಿ ಬೆಸ್ಟ್ ಆಕತಿ. ಯಾಕಂದ್ರ ಗೊಬ್ಬರ ಉಳಿತಾಯ ಆಗ್ತೈತಲ್ರಿ. ಹಸ್ಬೇಕಂದ್ರ ಈಗ 5,000 ರೂಪಾಯಿ ಟ್ರಿಪ್ ಇಲ್ದ ಈಗ ಗೊಬ್ಬರ ಬರುದಿಲ್ಲ ಈಗ. ನಮ್ದು ಐತಿ ಒಂದ್ ಎರಡು, ಒಂದ್ ಎಮ್ಮಿ, ಒಂದ್ ಆಡ, ಆಕಳ ಅದಾವ. ಏ ಅದರ್ದಾರ ಎಷ್ಟು ಸಗಣಿ ಆಗುದದ. ಮತ್ತ ಮುಂದಿನ ವಿಡಿಯೋದಾಗ ಭೇಟಿ ಆಗೋಣ್ರಿ. ಎಲ್ಲರಿಗೂ ನಮಸ್ಕಾರ. ನಮ್ಮ ಲೈವ್ಗೆ ಜಾಯಿನ್ ಆಗಿದ್ದಕ್ಕೆ ಧನ್ಯವಾದಗಳು. ಯಾರು ಲೈಕ್ ಮಾಡಿದ್ರೆ ಲೈಕ್ ಮಾಡಿ ಹೋಗ್ರಿ, ಒಬ್ಬ ರೈತಗೆ ಸಪೋರ್ಟ್ ಮಾಡ್ರಿ. ಮತ್ತೆ ಭೇಟಿ ಆಗೋಣ್ರಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರಗಳು. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ರಿ ಸ್ನೇಹಿತರೆ. ಮತ್ತೆ ಬರೋಣ್ರಿ, ಮತ್ತು ನಾಳೆ live ಬರ್ತೇನೆ. ಅಲ್ಲಿವರೆಗೆ ನಮಸ್ಕಾರಗಳು.